ಆತ್ಮೀಯ ಸಾರ್ವಜನಿಕ ಮಿತ್ರರೇ, ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಬರೀ ಸರ್ಕಾರಿ ನೌಕರರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಉಪಯೋಗ ಆಗುವಂಥ ಒಂದು ಜಡ್ಜ್ಮೆಂಟನ್ನು ಈ ದಿನ ತಮ್ಮ ಮುಂದೆ ತಂದಿದ್ದೀನಿ. ಈಗಿನ ಆಧುನಿಕ ಯುಗದಲ್ಲಿ ಮೊಬೈಲ್ ಕಾಲ್ ರೆಕಾರ್ಡ್ ಬಗ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವ ಒಂದು ಐತಿಹಾಸಿಕ ತೀರ್ಪಿನ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಮೊಬೈಲ್ ಕಾಲ್ ರೆಕಾರ್ಡನ್ನು ಬೇರೆಯವರಿಗೆ ಕೊಡ್ಬೋದಾ? ಕಾಲ್ ರೆಕಾರ್ಡ್ ಬೇರೆಯವರು ಪಡ್ಕೊಳ್ಬೋದಾ? ಅದು ನಮ್ಮ ವೈಯಕ್ತಿಕ ಹಕ್ಕಿಗೆ ಏನಾದರೂ ತೊಂದರೆ ಆಗತ್ತಾ ಅನ್ನೋದ್ರ ಬಗ್ಗೆ ಹೈಕೋರ್ಟ್ ನೀಡಿರುವ ಐತಿಹಾಸಿಕ ತೀರ್ಪಿನ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಈಗಿನ ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರ ಹತ್ರ ಒಂದು ಅಥವಾ ಎರಡು ಮೂರು ಮೊಬೈಲ್ಗಳು ಇರುತ್ತೆ. ಮೊಬೈಲ್ಗಳಿದ್ದಂತೆಯೇ ಮೊಬೈಲ್ ಅಪರಾಧಗಳು ಹೆಚ್ಚಳ ಆಗ್ತಾನೇ ಇದೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಖಾಸಗಿತನ, ಅವನು ಯಾರ ಜೊತೆ ಮಾತಾಡ್ದ, ಯಾರ ಜೊತೆ ಮೆಸೇಜ್ ಮಾಡ್ದ, ಯಾರ ಜೊತೆ ವಾಟ್ಸಪ್ ಕಾಲ್ ಮಾಡಿದ್ದಾನೆ, ವಾಟ್ಸಪ್ ಚಾಟ್ ಮಾಡಿದ್ದಾನೆ ಅನ್ನೋದು ತಿಳ್ಕೊಳ್ಳೋ ಕುತೂಹಲ ಇರುತ್ತೆ. ಕೆಲವೊಂದು ಸಲ ಅವ್ರಿಗೆ ಅಗತ್ಯ ಇಲ್ಲದಿದ್ದರೂ ಬೇರೆಯವರ ಮೇಲೆ ಅನುಮಾನ ಬಂದು ಈ ರೀತಿ ಗಂಡ ಹೆಂಡತಿಯ ಮೇಲೆ ಅನುಮಾನ ಪಡೋದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೋದು, ಲವರ್ಸ್ಗಳು ತನ್ನ ಲವರ್ಸ್ ಮೇಲೆ ಅನುಮಾನ ಪಡೋದು, ಬಿಸ್ನೆಸ್ ರೈವಲರಿಗಳು ತನ್ನ ಎದುರಾಳಿ ಎಲ್ಲೆಲ್ಲಿ ಹೋಗ್ತಾನೆ, ಯಾರ ಜೊತೆ ಮಾತಾಡ್ತಾನೆ ಅಂತ ಗುಪ್ತವಾಗಿ ಮಾಹಿತಿ ಸಂಗ್ರಹಿಸೋಕ್ಕೋಸ್ಕರ ಈ ಅನ್ಯ ಮಾರ್ಗಗಳ ಮೂಲಕ ಕಾಲ್ ರೆಕಾರ್ಡನ್ನು ಪಡ್ಕೊಂಡು ಅವರ ಖಾಸಗಿತನಕ್ಕೆ ಧಕ್ಕೆ ತರುವಂಥ ಹಲವಾರು ವಿದ್ಯಮಾನಗಳನ್ನು ನಾವು ನೋಡಿದ್ದೀವಿ. ಹಲವಾರು ಅಪರಾಧ ಪ್ರಕರಣಗಳಿಗೂ ಕೂಡ ಇದು ಕಾರಣ ಆಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಅನ್ಯ ವ್ಯಕ್ತಿಗಳ ಮೊಬೈಲ್ ಮಾಹಿತಿಯನ್ನು ಕೇಳಲಾಗದು, ಬೇರೆ ವ್ಯಕ್ತಿಗಳ ಕಾಲ್ ರೆಕಾರ್ಡನ್ನು ಕೇಳಲಾಗದು, ಅದು ಖಾಸಗಿತನಕ್ಕೆ ಧಕ್ಕೆ ತಂದಂತೆ ಅಂತ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ದಾಂಪತ್ಯದ ಅನುಮಾನ ಸಾಬೀತುಪಡಿಸಲು ಮೂರನೇ ವ್ಯಕ್ತಿಯ ಮೊಬೈಲ್ ಟವರ್ ಹಾಗೂ SMS ಕರೆಗಳ ಮಾಹಿತಿ ಕೇಳುವುದು ಅವರ ಖಾಸಗಿತನಕ್ಕೆ ಭಂಗ ತಂದ ಹಾಗೆ. ಹಾಗಾಗಿ ಮೂರನೇ ವ್ಯಕ್ತಿಯ ಮೊಬೈಲ್ ಕರೆ ವಿವರ ಕೇಳಲಾಗದು ಅಂತ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕೌಟುಂಬಿಕ ನ್ಯಾಯಾಲಯದಲ್ಲಿ ಪತಿಯ ಮೇಲೆ ಅನುಮಾನ ಸಾಬೀತುಪಡಿಸಲು ಪತ್ನಿಯ ಪ್ರಿಯಕರನೆಂದು ಆರೋಪಿಸಲಾದ ವ್ಯಕ್ತಿಯ ಮೊಬೈಲ್ ಟವರ್ ಮಾಹಿತಿ ಹಾಗೂ ಆತನ ಮೊಬೈಲ್ SMS ಹಾಗೂ ಕರೆಗಳ ಮಾಹಿತಿಯನ್ನು ಕೋರಿ ಮೊಬೈಲ್ ನೆಟ್ವರ್ಕ್ ಕಂಪನಿಗೆ ನಿರ್ದೇಶನ ನೀಡಿದ್ದ ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದ ಆದೇಶವನ್ನು ಕರ್ನಾಟಕ ಹೈಕೋರ್ಟ್ ರದ್ದುಪಡಿಸಿದೆ. ಕರ್ನಾಟಕ ಹೈಕೋರ್ಟ್ನ ಎಂ ನಾಗಪ್ರಸನ್ನರವರಿದ್ದ ನ್ಯಾಯಪೀಠದಿಂದ ಈ ಆದೇಶ ಹೊರಡಿಸಿದೆ. ಸಂವಿಧಾನದ ಪರಿಚ್ಛೇದ 21ರ ಅಡಿಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಜೀವಿಸುವ ಮತ್ತು ಸ್ವತಂತ್ರದ ಹಕ್ಕಿದೆ. ಕೌಟುಂಬಿಕ ವಿಚಾರದಲ್ಲಿ ಮೂರನೇ ವ್ಯಕ್ತಿಯ ವಿವರ ನೀಡುವಂತೆ ಆದೇಶಿಸುವ ಮೂಲಕ ಆ ವ್ಯಕ್ತಿಯ ಮೂಲಭೂತ ಹಕ್ಕನ್ನು ಮೊಟಕುಗೊಳಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದಂಥ ನ್ಯಾಯಪೀಠ, ವ್ಯಾಜ್ಯದ ತಕರಾರು ಪಕ್ಷಗಾರನಲ್ಲದ ಮೂರನೇ ವ್ಯಕ್ತಿಯ ಮೊಬೈಲ್ ಟವರ್ ಮಾಹಿತಿಯನ್ನು ನೀಡುವಂತೆ ಕರ್ನಾಟಕದ ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯ ಮಾಡಿರುವಂಥ ಆದೇಶವನ್ನು ರದ್ದುಪಡಿಸಿ ಆದೇಶವನ್ನು ನೀಡಿದೆ. ದಂಪತಿಗಳ ನಡುವೆ ಕೌಟುಂಬಿಕ ಕಲಹ ಉಂಟಾಗಿ ಅವರು ಬೆಂಗಳೂರಿನ ಫ್ಯಾಮಿಲಿ ಕೋರ್ಟ್ನಲ್ಲಿ ಪರಸ್ಪರ ದಾವೆಗಳನ್ನು ಹೂಡಿದರು. ಪತ್ನಿಗೆ ಮೂರನೇ ವ್ಯಕ್ತಿಯ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಆರೋಪಿಸಿದ ಪತಿ, ಪತ್ನಿಯ ಜೊತೆ ಸಂಬಂಧ ಇದೆ ಎಂದು ಆರೋಪಿಸಲಾದಂಥ ಏನು ವ್ಯಕ್ತಿ ಇದ್ದ ಆತನ ಮೊಬೈಲ್ ಟವರ್ ಹಾಗೂ ಕರೆ ವಿವರಗಳನ್ನು ಪಡ್ಕೊಬೇಕು ಅಂತ ಹೇಳಿ ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದರು. ಈ ಅರ್ಜಿಯನ್ನು ವಿಚಾರಣೆಗೆ ಕೈಗೊಂಡಂಥ ಫ್ಯಾಮಿಲಿ ಕೋರ್ಟು ಪತಿಯ ಅರ್ಜಿಯನ್ನು ಪುರಸ್ಕರಿಸಿ ಮೊಬೈಲ್ ಕಂಪನಿಗೆ ಮೂರನೇ ವ್ಯಕ್ತಿಯ ಮಾಹಿತಿ ನೀಡುವಂತೆ ನಿರ್ದೇಶನ ನೀಡಿತ್ತು. ಈ ಆದೇಶವನ್ನು ಪ್ರಶ್ನಿಸಿದಂಥ ಮೂರನೇ ವ್ಯಕ್ತಿ, ಬಾಧಿತ ಮೂರನೇ ವ್ಯಕ್ತಿ, ತಾನು ಈ ಕೇಸಿನ ಪ್ರತಿವಾದಿಯಲ್ಲ, ನನ್ನ ಮೇಲೆ ಟವರ್ ಲೊಕೇಶನ್ ಮಾಹಿತಿಯನ್ನು ನನ್ನ ಖಾಸಗಿತನಕ್ಕೆ ಧಕ್ಕೆ ಆಗುತ್ತೆ, ಈ ಹಿನ್ನೆಲೆಯಲ್ಲಿ ಕೌಟುಂಬಿಕ ನ್ಯಾಯಾಲಯದ ಆದೇಶವನ್ನು ರದ್ದುಪಡಿಸಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದರು. ಈ ಆದೇಶವನ್ನು, ಈ ಮನವಿಯನ್ನು ಪುರಸ್ಕರಿಸಿ ಮಾನ್ಯ ನ್ಯಾಯಾಲಯ ಈ ಆದೇಶ ಹೊರಡಿಸಿದೆ. ಯಾವುದೇ ಒಬ್ಬ ವ್ಯಕ್ತಿಗೆ ಭಾರತ ಸಂವಿಧಾನದ ಪ್ರಕಾರ ಸ್ವತಂತ್ರವಾಗಿ ಜೀವಿಸುವಂಥ, ಸ್ವತಂತ್ರವಾಗಿ ತಿರುಗಾಡುವಂಥ ಆರ್ಟಿಕಲ್ 21 ಪ್ರಕಾರ ಖಾಸಗಿತನದ ಹಕ್ಕಿರುತ್ತೆ. ಆ ವ್ಯಕ್ತಿಯ ಮೊಬೈಲ್ ಟವರನ್ನು, ಮೊಬೈಲ್ ಕರೆ ವಿವರಗಳನ್ನು, SMS, WhatsApp ಚಾಟ್ಗಳನ್ನು ಪಡೆಯುವುದು ಖಾಸಗಿತನದ ಹಕ್ಕಿನ ಉಲ್ಲಂಘನೆ. ಇದು ಮೂಲಭೂತಿನ ಹಕ್ಕುಗಳನ್ನ ಉಲ್ಲಂಘನೆ ಆಗತ್ತೆ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಸ್ನೇಹಿತರೆ, ಕೆಲವಾರು ಜನ ಅಡ್ಡದಾರಿಗಳ ಮೂಲಕ ವ್ಯಕ್ತಿಗಳ CDRಗಳನ್ನು ಪಡ್ಕೊಂಡು ಅವರಿಗೆ ತೊಂದರೆ ಮಾಡೋದು, ಅವರ ಖಾಸಗಿತನಕ್ಕೆ ಭಂಗ ತರುವಂಥ ಎಷ್ಟೋ ಪ್ರಯತ್ನಗಳಿದೆ. ಇಂಥ ಪ್ರಯತ್ನ ಮಾಡಿದಂಥ ಪಕ್ಷದಲ್ಲಿ ಆ ಪ್ರಯತ್ನ ಮಾಡಿದವರು ಮೂಲಭೂತ ಹಕ್ಕಿನ ಉಲ್ಲಂಘನೆ, ಸಂವಿಧಾನ ಉಲ್ಲಂಘನೆ ಆಗತ್ತೆ. ನಿಮಗೆ ಯಾರಿಗಾದರೂ ಈ ರೀತಿ ಪ್ರಾಬ್ಲಮ್ಗಳಾಗಿದ್ದರೆ ಈ ಆದೇಶವನ್ನು ಹಾಕಿ ಮೂಲಭೂತ ಹಕ್ಕಿನ ಉಲ್ಲಂಘನೆ ಅಂತ ಹೇಳಿ ಮಾನ್ಯ ಹೈಕೋರ್ಟ್ನಲ್ಲಿ ಅವರ ಮೇಲೆ ಪ್ರಕರಣವನ್ನು ದಾಖಲಿಸ್ಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಬ್ಸ್ಕ್ರೈಬ್.